ಅದು ಜಿಲ್ಲಾಸ್ಪತ್ರೆ. ಪ್ರತಿನಿತ್ಯ ಈ ಆಸ್ಪತ್ರೆಗೆ ಸಾವಿರಾರು ಜನ ರೋಗಿಗಳು ಚಿಕಿತ್ಸೆಗೆಂದು ಬರುತ್ತಾರೆ. ಆದರೆ ಇಲ್ಲಿಗೆ ಬರುವ ರೋಗಿಗಳು ಮಾತ್ರ ಜೀವ ಭಯದಲ್ಲೇ ಚಿಕಿತ್ಸೆ ಪಡೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟಕ್ಕೂ ಯಾವುದು ಆ ಆಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ.
ಕುಸಿದು ಬೀಳುತ್ತಿವೆ ಜಿಲ್ಲಾಸ್ಪತ್ರೆಯ ಚಾವಣಿ ಸ್ಲ್ಯಾಬ್ಗಳು. ಪ್ರತಿನಿತ್ಯ ಜೀವ ಭಯದಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ ರೋಗಿಗಳು. davanagere Chigateri ಆಸ್ಪತ್ರೆಯ ಗೋಳು ಕೇಳೋರು ಯಾರು? davanagere Chigateri ಆಸ್ಪತ್ರೆಗೆ ಪ್ರತಿನಿತ್ಯ ಸಾವಿರಾರು ಜನ ರೋಗಿಗಳು ಚಿಕಿತ್ಸೆಗೆಂದು ಬರುತ್ತಾರೆ. davanagere ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಯಿಂದಲೂ ಜಿಲ್ಲಾಸ್ಪತ್ರೆಗೆ ಬರುವ ರೋಗಿಗಳಿಗೆ ಇದೀಗ ಜೀವ ಭಯ ಎದುರಾಗಿದೆ. ಹೌದು, davanagere ಜಿಲ್ಲಾಸ್ಪತ್ರೆಯು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಿರ್ಮಾಣವಾಗಿದ್ದು, ಇದೀಗ ಜಿಲ್ಲಾಸ್ಪತ್ರೆಯ ಚಾವಣಿ ಸ್ಲ್ಯಾಬ್ಗಳು ಬೀಳುತ್ತಿದ್ದು ರೋಗಿಗಳಲ್ಲಿ ಆತಂಕ ಉಂಟು ಮಾಡಿದೆ. ಕಳೆದೊಂದು ತಿಂಗಳ ಹಿಂದೆ ವಾರ್ಡ್ ಒಂದರಲ್ಲಿ ಚಾವಣಿ ಕುಸಿದು ಬಿದ್ದು ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳಿಗೆ ಗಾಯವಾಗಿತ್ತು. ಅದೇ ರೀತಿ ಸೋಮವಾರ ಆಸ್ಪತ್ರೆಯ ಹೊರಭಾಗದಲ್ಲಿರುವ ಔಷಧಿ ವಿತರಣಾ ಕೊಠಡಿ ಬಳಿ ನಿಂತಿದ್ದವರ ಮೇಲೆ ಆಸ್ಪತ್ರೆಯ ಸ್ಲ್ಯಾಬ್ ಬಿದ್ದು ಐವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆಸ್ಪತ್ರೆ ಕಟ್ಟಡ ನಿರ್ಮಾಣ ಮಾಡಿ ನಲವತ್ತಾರು ವರ್ಷ ಕಳೆದಿದ್ದು, ಇದೀಗ ಆಸ್ಪತ್ರೆಯ ಚಾವಣಿ ಸ್ಲ್ಯಾಬ್ಗಳು ಕುಸಿದು ಬೀಳುತ್ತಿರುವುದು ಚಿಕಿತ್ಸೆಗೆಂದು ಬರುತ್ತಿರುವ ರೋಗಿಗಳಲ್ಲಿ ಆತಂಕ ಉಂಟು ಮಾಡಿದೆ.
ನಿನ್ನೆ ಮಳೆ ಬಂತು, ಗಾಳಿ ಬಂತು, ಒಳಗಡೆ ಎಲ್ಲ ಕುಸಿದು ಬಿದ್ದಿದೆ, ಪೇಷಂಟ್ ಮೇಲೆ ಎಲ್ಲ ಬಿದ್ದಿದೆ. ಅದು ಯಾರು ಸಂಬಂಧಪಟ್ಟವರು ಅಧಿಕಾರಿಗಳು ಎಲ್ಲ ಈ ಥರ ಬಂದು ಬಗೆಹರಿಸಿ ರೆಡಿ ಮಾಡಿ ಕೊಡಿ. ಯಾಕಂದರೆ ಬಡವ ಬ ಬ ಹೊರಗಡೆನೂ ಹೋಗಿದೆ, ಮೇಲ್ಗಡೆನೂ ಹೋಗಿದೆ, ಒಳಗಡೆನೂ ಬಿದ್ದಿದೆ. ಹಿಂದೆ ಸಲ ಹಿಂದೆನೂ ಈ ಸಲ ಆಗಿತ್ತು, ಈಗ ಆಗಿದೆ. ಸಂಬಂಧಪಟ್ಟವರು ಅಧಿಕಾರದವರು ಯಾರಾದರೂ ಬಂದು ಬಗೆಹರಿಸಿ ಮಾಡಿ ಕೊಡಿರಿ ಕೆಲಸ. ನಾವು ಪೇಷಂಟ್ಗಳು ಹಾಕ್ಯನಕ್ಕೆ ಬಂದಿರ್ತೀವಿ ಇಲ್ಲಿ. ನಿನ್ನೆ ಬಂದಿದ್ದ ಹಾಸ್ಪಿಟ್ಲಿಗೆ ಬೇಜಾನು ಗಾಯ ಆಗಿದೆ ಪೇಷಂಟ್ಗಳಿಗೆ.
ನಮ್ಮ ಬ್ರದರಿಗೆ ಹುಷಾರಿಲ್ಲ, ಆಕ್ಸಿಡೆಂಟ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಕರ್ಕೊಂಬಂದಿದ್ವಿ ಹಾಸ್ಪಿಟ್ಲಿಗೆ. ಸೊ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ನಾವು ಬಂದಿದ್ದಕ್ಕೆ ಈ ಥರ ಈ ಕುಸಿದು ಬಿದ್ದಿರೋದು ಅದನ್ನೆಲ್ಲ ನೋಡಿದ್ರೆ ನಮಗೆ ಸೊ ನಮಗೂ ಆತಂಕ ಇರುತ್ತೆ, ಗಾ ಏನಾರ ಆಗ್ಬೋದಲ್ಲಪ್ಪ ಅಂತೇಳ್ಬಿಟ್ಟು. ಸೊ ಇವರೆಲ್ಲ ಈ ಥರ ಆದರೆ ನಮಗೆ ಏನಾರ ಜವಾಬ್ದಾರಿ ಏನು ಏನಾರ ಇದೆಯಾ ಗೌರ್ಮೆಂಟ್ಗೆ, ಸರ್ಕಾರ ಏನಾರ ಇದಕ್ಕೆ ಏನಾರ ಸ್ವಲ್ಪ ಎಚ್ಚೆತ್ಕೋಬೇಕು ಅಂತೇಳ್ಬಿಟ್ಟು ನಾನು ಇದ್ರ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ kannada news ಚಾನಲ್ಸವರು ತುಂಬ ಪಾಪ ಇದನ್ನೆಲ್ಲ ಬಂದು ಇದನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀರಾ. ನಾವು ಇದಕ್ಕೆಲ್ಲ ಒಂದು ಚಿರಋಣಿ ಇದ್ದಂಗೆ ಇರ್ತೀವಿ. ಸೊ ಇದಕ್ಕೊಂದು ಏನಾರ ವ್ಯವಸ್ಥೆ ಮಾಡಬೇಕು ಗೌರ್ಮೆ ಗೌರ್ಮೆಂಟಿಂದ ಅಂತ ಹೇಳ್ಬಿಟ್ಟು ನಮ್ಮದೊಂದು ಎಲ್ಲರೂ ನಮ್ಮ ಕಡೆಯಿಂದ ಸೊ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳು ಎಲ್ಲಿ ಆಸ್ಪತ್ರೆಯ ಛಾವಣಿ ಮೇಲೆ ಬೀಳುತ್ತದೋ ಎಂಬ ಆತಂಕದಲ್ಲಿ ಚಿಕಿತ್ಸೆ ಪಡೆಯಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಜಿಲ್ಲಾಸ್ಪತ್ರೆಗೆ ಪ್ರತಿನಿತ್ಯ ಸಾಕಷ್ಟು ಜನ ಚಿಕಿತ್ಸೆಗೆಂದು ಬರುತ್ತಾರೆ. ಆದರೆ ಇದೀಗ ಇಲ್ಲಿಗೆ ಬರುವ ರೋಗಿಗಳು ಹಾಗೂ ಅವರ ಸಂಬಂಧಿಕರು ಜೀವ ಭಯದಲ್ಲೇ ಬಂದು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಮೇಲ್ಛಾವಣಿ ಎಲ್ಲ ಕುಸಿದು ಬೀಳ್ತಿದೆ. ಮೊನ್ನೆ ನಿನ್ನೆ ನೋಡಿದರೆ ಐದು ಜನ ಪೇಷಂಟ್ ನೋಡ್ಕೊಳಕ್ ಬಂದಿರೋರ ಮೇಲೆ ಬಿದ್ದುಬಿಟ್ಟಿದೆ. ಪೇಷಂಟ್ ಕಡೆಯವ್ರಿಗೆ ಬಿದ್ದರೆ ಆ ಪೇಷಂಟ್ ನೋಡೋರು ಯಾರು? ಇದಕ್ಕೆ ಸಂಬಂಧಪಟ್ಟರೋರು ಕ್ಲೀನಾಗಿ ನೋಡ್ಕೊಂಡು ಇದನ್ನು ಅದು ಈ ದುರಸ್ಥಿತಿಯನ್ನೆಲ್ಲ ಜಲ್ದಿ ಆದಷ್ಟು ಜಲ್ದಿ ಸರಿಪಡಿಸ್ಕೋಬೇಕಂತೇಳಿ ಇದನ್ನು ಕೇಳ್ತಿದ್ವಿ.
ಬಡ ರೋಗಿಗಳೇ ಜಾಸ್ತಿ ಬರ್ತಾರೆ ನಮ್ಮ davanagere ಜಿಲ್ಲಾದ್ಯಂತ. ಈ ಆಸ್ಪತ್ರೆಗೆ ಸರ್ಕಾರದಿಂದ ನೂರ ಐವತ್ತು ಕೋಟಿ ಬಂದಿದೆ. ಆ ನೂರೈವತ್ತು ಕೋಟಿನ ಸಂಬಂಧಪಟ್ಟ ಅಧಿಕಾರಿಗಳು ಪಂಗನಾಮ ಹಾಕಿ ಕಳಪೆ ಕಾಮಗಾರಿ ಮಾಡಿಸಿ ಇವತ್ತು ನಿನ್ನೆ ದಿನ ಐದು ಜನ ನಮ್ಮ ಬಡ ರೋಗಿಗಳು, ಅತ್ಯಂತ ಬಡ ರೋಗಿಗಳ ಮೇಲೆ ಛಾವಣಿ ಕುಸಿದು ಬಿದ್ದಿದೆ. ಇಲ್ಲಿ ಸಂಬಂಧಪಟ್ಟ ಸೂಪರಿಂಟೆಂಡೆಂಟ್ ಏನು ಮಾಡ್ತಾರೆ, ಆರ್ ಎಮ್ ಐ ಏನು ಮಾಡ್ತಾರೆ? ಇದು ನಮ್ಮ davanagere ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಡಿ ಸಿ ಅವರು ಕೂಡಲೇ ಈ ಕ್ರಮ ತೆಗೆದುಕೊಂಡು ಈ ಆಸ್ಪತ್ರೆ ಮೇಲ್ಛಾವಣಿ ಕುಸಿದು ಮ- ಬಿದ್ದ ಬಡ ರೋಗಿಗಳಿಗೆ ಪರಿಹಾರ ಕೊಟ್ಟು ಮುಂದಿನ ರೋಗಿಗಳಿಗೆ ಯಾವುದೇ ಕಾರಣಕ್ಕೂ ಇಂಥ ಅನಾಹುತ ಘಟನೆ ನಡೆಯಲ ನಡೆಯಬಾರ್ದಂತ ಇಮಿಡಿಯೇಟಾಗಿ ಸಂಬಂಧಪಟ್ಟ ಆರೋಗ್ಯ ಮಿನಿಸ್ಟ್ರಿಗೆ ಗಮನಕ್ಕೆ ತಂದು ಈ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಕಾಮಗಾರಿ ಏನೈತಲ್ಲ ಕಳಪೆದೆಲ್ಲ ಸರಿಪಡಿಸ್ಬೇಕಾಗಿ ಈ ಸುದ್ದಿವಾಹಿನಿ ಮೂಲಕ ನಾನು ತಿಳಿಸ್ತೇನೆ.
ಒಟ್ಟಿನಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಪದೇ ಪದೇ ಈ ರೀತಿಯ ಪ್ರಕರಣಗಳು ಸಂಭವಿಸುತ್ತಿದ್ದು, ಇದೀಗ ಸಂಬಂಧಪಟ್ಟ ಅಧಿಕಾರಿಗಳು ನೂತನ ಕಟ್ಟಡಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಮುಂದಾಗಿದ್ದು, ಸರ್ಕಾರ ಆದಷ್ಟು ಬೇಗ ನೂತನ ಆಸ್ಪತ್ರೆ ಕಟ್ಟಡ ಮಂಜೂರು ಮಾಡುವ ಮೂಲಕ ರೋಗಿಗಳ ಹಿತ ಕಾಯಬೇಕಿದೆ. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಭೀಮನಾಯಕ್, one Kannada news, Davanagere.